ಹಾಯ್ ವೆಲ್ಕಮ್ ಟು ಮೈ ಚಾನಲ್ ಟುಡೇ ವಿ ಆರ್ ಗೋಯಿಂಗ್ ಟು ಸಿ ಹಂಡ್ರೆಡ್ ಕನ್ನಡ ಗಾದೆ ಮಾತುಗಳು ಸೊ ಲೆಟ್ ಸ್ಟಾರ್ ದ ವಿಡಿಯೋ ಅತಿ ಆಸೆ ಗದ್ದಿಗೆಗಳು ಮನಸ್ಸಿದ್ದರೆ ಮಾರ್ಗ ಆರೋಗ್ಯವೇ ಭಾಗ್ಯ ತಾಳಿದವನು ತಾಳಿಯಾನು कैलास धक्के चल के प्राण संकट हासिल बुका चाहिए कुमार वर्ष बन निमिश देश ईश सेवे ಹೆಸರಾದರೆ ಬಾಯಿ ಮೊಸರು ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಊಟ ಬಳ್ಳವನಿಗೆ ರೋಗವಿಲ್ಲ ಮಾತು ಬಳ್ಳವನಿಗೆ ಜಗಳವಿಲ್ಲ ಕೆಟ್ಟ ಮೇಲೆ ಬುದ್ಧಿ ಬಂತು ಆಡಿದ್ದೆ ಆಟ ಹೂಡಿದ್ದೇ ಲಗ್ಗೆ ವನೇ ದೊಡ್ಡಪ್ಪ ಮಾಡಿದ್ದು ಮಾರಾಯ ನಾಳೆ ಎಂದವನ ಮನೆಯ ಹಾಡು ನಾಳಿಗೆ ಒಳ್ಳೆಯದಾದರೆ ನಾಡ ಒಳ್ಳೆಯದು ಮುತ್ತಬರಿಗೆ ನಗನ ಮುದ್ದು కళ్డవని కేసుల్లే బలం ఆతు బేల్లి మాఉన బంగారా నగువరం ముందే నగె గేడు దేశ సిటు కోషా ఓదు సజ్జనరా సంగ హేట్ జేను సలింతే ದುರ್ಜನರ ಸಂಗ ಅಭಿಮಾನ ಭಂಗ ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಬಂಧುವಿಲ್ಲ ಕರೆಯಬೇಡ ಊಟಕ್ಕೆ ಮರೆಯಬೇಡ ಊರಿಗೆ ಅರಸನಾದರು ತಾಯಿಗೆ ಮಗ ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ ತಾಯಿಯಂತೆ ಮಗಳು ನೂಳಿನಂತೆ ಸೀರೆ ವೇದ ಸುಲ್ಲಾದರೂ ಗಾದೆ ಸುಳ್ಳಾಗುವುದಿಲ್ಲ ದುಷ್ಟರನ್ನು ಕಂಡು ದೂರ ಇರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಶಕ್ತಿಗಿಂತ ಯುಕ್ತಿ ಮೇಲು ಮಾರಿ ಊರಿಗೆ ಉಪಕಾರಿ ವಿದ್ಯೆಗೆ ವಿನಯವೇ ಭೂಷಣ ತುಂಬಿದ ಕೋಳ ತಿಳುಕುವುದಿಲ್ಲ ಸುಖ ಬಂದಾಗ ಹಿಕ್ಕ ಹಿಗ್ಗಬೇಕು ಕಷ್ಟ ಬಂದಾಗ ಕುಗ್ಗಬೇಕು ದುಡ್ಡು ಮರದ ಮೇಲೆ ಬೆಳೆಯಲ್ಲ ಇಬ್ಬರ ಜಗತ್ತ ಲಾಭ ಆಕಳು ಕಪ್ಪಾದ ಹಾಲು ಕಪ್ಪೆ ದುಃಖಕ್ಕೆ ಮೂಲ ಜನಸೇವೆಯೇ ಜನಾರ್ದನ ಸೇವೆ ಅಂಬಲಿ ಹುಡಿದರು බ රාජනද රජ ගಡමේ දේවරු ఉන්නමනේ ජන්දී ඇනිස බාරದು ಬಂದದ್ದು ಪಂಚಾಮೃತ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಅಂಡ್ ಶೇರ್ ದ ವಿಡಿಯೋ ಅಹಂಕಾರ ಇದ್ದ ಮನುಷ್ಯ ಏನನ್ನೂ ಸಾಧಿಸಲಾರ ಅಹಂಕಾರಕ್ಕೆ ಉದಾಸೀನವೇ ಇದ್ದಾಗ ನವಾಬ ಸಾಬ ಇಲ್ಲದಾಗ ಫಕೀರ ಸಾಬ परा अभिमान भंग ताई बंद बुद्धू बाई के बरल इल्ला कामाने कन्हीगे जगवंदे हरणे ना ही दोबली धरी ಮನಸು ನಿಜ ಅಲ್ಲೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲೂ ಉಪ್ಪಿನ ತನಕ ನೆನ ಸಾಲವೇ ಶೂಲ

ದೇವರೇ ಗತಿ ಮಾಡಬಾರದು ಮಾಡಿದ ಆಗಬಾರದು ಆಗುತ್ತ ಉಪ್ಪು ಮೇಲೆ ನೀರು ಕುಡಿಯಲೇಬೇಕು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಜಾನನಿಗೆ ಮಾತಿಗೆ ಪೆಟ್ಟು ದಡ್ಡನಿಗೆ ದೊಣ್ಣೆನೆ ಪೆಟ್ಟು ಪಾಲಿಗೆ ಬಂದದ್ದು ಪಂಚಾಮೃತ ಎಲ್ಲ ಜಾನ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ರವಿ ಕಾನದ್ದು ಕವಿ ಕಂಡ అక్కి ఉండవ హక్కి జోల ఉండవ తోల జ్ఞాని బందరే ఈన బందరే తజిసు ಬರಗಾಲದಲ್ಲಿ ಅಧಿಕ ಮಾಸ ನಾಯಿ ಬಾಲ ಯಾವತ್ತೂ ಡೊಂಕೆ ಹಂಗಿನ ಅರೆಮನೆಗಿಂತ ಗೂಡಿಸಲೇ ಮೇಲು ಬೆನ್ನು ಕಡದಕ್ಕಿಂತ ಹರಿದ ಒಕ್ಕಲಿಗ ಅಕ್ಕಿದರೆ ಜಗವೆಲ್ಲ ಬಿಕ್ಕುವುದು ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು ಶ್ರೀಮಂತಿಕೆಗಿಂತ ಹೃದಯವಂತಿಕೆ ಮೇಲು ಸತ್ಯವಂತರು ಸದಾ ಸರ್ವ ಸ್ವತಂತ್ರರು ಸ್ವರ್ಗ ಎಲ್ಲವೂ ನರಕ ನಿಜವಾದ ಶಿಕ್ಷಣವೆಂದರೆ ಮಾನವೀಯತೆ ವಿಕಾಸ ಸಮುದ್ರದ ಅಳೆಗಳು ಮತ್ತು ಸಮಯ ಯಾರಿಗಾಗಿಯೂ ಕಾಯುವುದಿಲ್ಲ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ದೇಶ ಸಾಧಿಸುವ ಮನುಷ್ಯನೇ ಅಲ್ಲ ವ್ಯಕ್ತಿಯ ಸ್ವಭಾವವನ್ನು ಅವರ ಮಾತು ಹೇಳುತ್ತದೆ ಕೋಪವು ದಡ್ಡತನದಲ್ಲಿ ಹುಟ್ಟಿ ಪಶ್ಚಾತಾಪದಲ್ಲಿ ಕೊನೆಗೊಳ್ಳುತ್ತದೆ ಸತ್ಯದಿಂದ ಜ್ಞಾನಾನಂದಗಳು ಲಭಿಸುತ್ತದೆ ಮುಂದಿನ ಜಗತ್ತಿಗೆ ಒಳಿತಿಗೆ ಹಿಂದಿನ ಇತಿಹಾಸ ದೀಪ ಸಂತೋಷ ಎಲ್ಲರಿಗೂ ಬೇಕು ಆದರೆ ಅದಕ್ಕೆ ಯಾರೂ ಕಷ್ಟಪಡಲು ಸಿದ್ಧರಿಲ್ಲ ದಾನ ಧರ್ಮ ಮಾಡಿ ಬಡವರಾದವರು ಯಾರೂ ಇಲ್ಲ ಜ್ಞಾನ ಆಗಮಿಸುವಾಗ ಅಹಂಕಾರ ದೂರ ಸರಿಯುತ್ತದೆ ಯಾವುದೋ ಒಬ್ಬರಿಗೆ ಸಾಧ್ಯ ಅದು ಎಲ್ಲರಿಗೂ ಸಾಧ್ಯ ಪಶ್ಚಾತ್ತಾಪ ಪಡೆಯವರನ್ನು ಕ್ಷಮಿಸುವುದಂದರೆ ನೀರಿನ ಮೇಲೆ ಚಿತ್ರ ಬರೆದಂತೆ ಒಳ್ಳೆಯ ಗುಣ ಕಲೆಯಿರಿ ಒಳ್ಳೆಯ ಜೀವನ ನಡೆಯಿರಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಲೈಕ್ ಅಂಡ್ ಶೇರ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ please subscribe like and share